ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಕನ್ನಡ ವಿಷಯದ ಭಾಗ 1ರಲ್ಲಿನ ಮೂರನೇ ಗದ್ಯವಾದ ಕೃಷ್ಣ ಸುಧಾಮ ಎಂಬ ನಾಟಕದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ನಾಟಕವನ್ನು ಕವಿ VS Shirahatti ಮಠ್ರವರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು VS Shirahatti Math. ಇವರ ಜನನ 1-2-1953. ಇವರ ಜನ್ಮಸ್ಥಳ ಗದಗ ಜಿಲ್ಲೆಯ ಹೊಂಬಳ. ಇವರ ಪೋಷಕರು ತಂದೆ ಶಂಕರಯ್ಯ, ತಾಯಿ ಗುರುಸಿದ್ದವ್ವ. ವೃತ್ತಿ ಮುಖ್ಯೋಪಾಧ್ಯಾಯರು, ಅನುವಾದಕರು, ನಾಟಕಕಾರರು. ಇವರು ಬರೆದಂತಹ ನಾಟಕಗಳು ತುಂಬಿದ ಕೊಡ, ನರಗುಂದ ಬಂಡಾಯ, ಮಾಡಿದ್ದುಣ್ಣೋ ಮಾರಾಯ, ಗುಣವಂತ ರಾಜಕುಮಾರ. ಇವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ. VS Shirahatti ಮಠ್ರವರ ಹೂವಿನ ಹಂದರ ಕೃತಿಯಿಂದ ಕೃಷ್ಣ ಸುಧಾಮ ನಾಟಕವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ನಂತರ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ, ಈ ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ 4 ಪದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಈ 4 ಪದಗಳಿಗೆ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರಿಬೇಕು. ಗೆಳೆಯ, ಇದಕ್ಕೆ ಸಮಾನಾರ್ಥಕ ಪದಗಳು ಸ್ನೇಹಿತ ಅಥವಾ ಮಿತ್ರ, ಹೆಂಡತಿ, ಪತ್ನಿ, ಮಡದಿ, ರಾಜ, ಅರಸ, ದೊರೆ, ದುಡಿಮೆ, ಕೆಲಸ, ಕಸುಬು. ಆ ಮುಖ್ಯ ಪ್ರಶ್ನೆ, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ 5 ಪದಗಳನ್ನು ಕೊಟ್ಟಿದ್ದಾರೆ. 5 ಪದಗಳಿಗೆ ನೀವು ಸಹ ಸ್ವಂತ ವಾಕ್ಯ ಬರಿಬೋದು. ಇಲ್ಲಿ ಬರೆದಿದ್ದೀನಿ, ಗಮನಿಸಿ ಮಕ್ಕಳೇ. ಪರಮ ಮಿತ್ರ, ಕೃಷ್ಣನು ಸುಧಾಮನ ಪರಮ ಮಿತ್ರ. ನಂತರ ವಿಶ್ರಾಂತಿ, ಪ್ರತಿದಿನ ನಾನು ಯೋಗಾಸನ ಮಾಡಿದ ನಂತರ ವಿಶ್ರಾಂತಿ ಪಡೆಯುತ್ತೇನೆ. ನಂತರ ಮೂರನೆಯ ಪದ ಸತ್ಕಾರ, ಮನೆಗೆ ಅತಿಥಿಗಳು ಬಂದಾಗ ಅವರನ್ನು ಖುಷಿಯಿಂದ ಸತ್ಕರಿಸುತ್ತೇನೆ. ನಂತರ ನಾಲ್ಕನೆಯ ಪದ ಸಂತೋಷ, ರಜಾ ದಿನಗಳಲ್ಲಿ ಸಂತೋಷದಿಂದ ಅಜ್ಜಿಯ ಮನೆಯಲ್ಲಿ ಆಟ ಆಡುತ್ತಾ ಕಾಲ ಕಳೆಯುತ್ತೇನೆ. ನಂತರ ಐದನೆಯ ಪದ ಶ್ರಮಿಸು, ರೈತರು ಹೊಲದಲ್ಲಿ ಶ್ರಮಿಸಿ ಬೆಳೆ ಬೆಳೆಯುತ್ತಾರೆ. ನಂತರ ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಗಮನಿಸಿ ಮಕ್ಕಳೇ. ಮೊದಲ ಪ್ರಶ್ನೆ, ಸುಧಾಮ ಯಾವುದನ್ನು ಮಾನವ ಧರ್ಮ ಎನ್ನುತ್ತಾನೆ? ಉತ್ತರ, ಜೀವನದಲ್ಲಿ ಬಂದುದನ್ನು ಅನುಭವಿಸಲೇಬೇಕು, ಅದೇ ಮಾನವ ಧರ್ಮ ಎಂದು ಸುಧಾಮ ಹೇಳುತ್ತಾನೆ.
ಪ್ರಶ್ನೆ 2, ಯಾರಿಗಾಗಿ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಲು ಸುಧಾಮನ ಪತ್ನಿ ಹೇಳುತ್ತಾಳೆ? ಉತ್ತರ, ಮಕ್ಕಳಿಗಾಗಿ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಲು ಸುಧಾಮನ ಪತ್ನಿ ಹೇಳುತ್ತಾಳೆ. ಪ್ರಶ್ನೆ 3, ಸುಧಾಮನ ಕಣ್ಣಲ್ಲಿ ನೀರು ಏಕೆ ಬಂತು? ಉತ್ತರ, ಶ್ರೀಕೃಷ್ಣ ಸುಧಾಮನ ಕೈ ಹಿಡಿದು ಒಳಗೆ ಕರೆದುಕೊಂಡು ಬಂದಾಗ ಸುಧಾಮನಿಗೆ ಸಂತೋಷದಿಂದ ಕಣ್ಣಲ್ಲಿ ನೀರು ಬಂದಿತು. ಪ್ರಶ್ನೆ 4, ಮನೆಗೆ ಮರಳಿದ ಸುಧಾಮನು ಏನನ್ನು ಕಂಡನು? ಉತ್ತರ, ಸುಧಾಮನು ಮನೆಗೆ ಮರಳಿದಾಗ ತನ್ನ ಮನೆಯ ಜಾಗದಲ್ಲಿ ದೊಡ್ಡ ಅರಮನೆ ಇದ್ದುದನ್ನು ಹಾಗೂ ಹೆಂಡತಿ ಮಕ್ಕಳು ರೇಷ್ಮೆ ವಸ್ತ್ರ ಧರಿಸಿ ಮೈಮೇಲೆ ಚಿನ್ನದ ಒಡವೆಗಳನ್ನು ಧರಿಸಿದ್ದನ್ನು ಕಂಡನು. ಪ್ರಶ್ನೆ 5, ಸುಧಾಮನ ಮನೆಯನ್ನು ಕಟ್ಟಿಸಿದವರು ಯಾರು? ಉತ್ತರ, ಸುಧಾಮನ ಮನೆಯನ್ನು ಶ್ರೀಕೃಷ್ಣನು ಕಟ್ಟಿಸಿದನು. ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಕೃಷ್ಣ ಸುಧಾಮರು ಗುರುಕುಲದಲ್ಲಿ ಕಳೆದ ದಿನಗಳನ್ನು ಪರಸ್ಪರ ನೆನಪಿಸಿಕೊಂಡದ್ದು ಹೇಗೆ? ಉತ್ತರ, ಶ್ರೀಕೃಷ್ಣ ಸುಧಾಮರು ಗುರುಕುಲದಲ್ಲಿ ಒಟ್ಟಿಗೆ ಊಟ ಮಾಡುತ್ತಿದ್ದುದು, ಕಟ್ಟಿಗೆ ತರಲು ಹೋಗುತ್ತಿದ್ದುದು, ಗುರುಮಾತೆ ಕೊಟ್ಟ ಹುರಿದ ಕಡಲೆ ತಿಂದಿದ್ದು, ಸುಧಾಮನ ಪಾಲಿನ ಕಡಲೆಯನ್ನು ಕಸಿದುಕೊಂಡಿದ್ದು, ಹೀಗೆ ಎಲ್ಲವನ್ನೂ ನೆನಪಿಸಿಕೊಂಡರು. ಪ್ರಶ್ನೆ 2, ಕೃಷ್ಣನು ಸುಧಾಮನಿಗೆ ಮನೆ ಕಟ್ಟಿಸಿಕೊಟ್ಟ ಸಂದರ್ಭವನ್ನು ವಿವರಿಸಿ. ಉತ್ತರ, ಸುಧಾಮನು ಕೃಷ್ಣನನ್ನು ಭೇಟಿಯಾಗಲು ಹೋದಾಗ ಕೃಷ್ಣನು ಸುಧಾಮನಿಗೆ ಮನೆ ಕಟ್ಟಿಸಿಕೊಟ್ಟಿರುತ್ತಾನೆ. ಅದನ್ನು ಸುಧಾಮನ ಹೆಂಡತಿ ಈ ರೀತಿ ವಿವರಿಸುತ್ತಾಳೆ. ನೀವು ದ್ವಾರಕಾ ನಗರ ತಲುಪಿದ ದಿನವೇ ಅಲ್ಲಿಂದ ಸೇವಕರ ದಂಡು ಬಂತು. ಬೇಕಾದ ಎಲ್ಲ ವಸ್ತುಗಳನ್ನು ತಂದರು. ಚಕಚಕ ಅಂತ ಮನೆ ನಿರ್ಮಿಸಿದರು. ನಮಗೆಲ್ಲ ಹೊಸ ಉಡುಪು ಆಭರಣಗಳನ್ನು ಸಹ ಕೊಟ್ಟರು. ಮುಖ್ಯ ಪ್ರಶ್ನೆ, ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು? ಮೊದಲ ಮಾತು, ನನ್ನನ್ನು ಕಂಡರೆ ಅವನಿಗೆ ಅಪಾರ ಪ್ರೀತಿ, ಸ್ನೇಹ, ಗೌರವ. ಈ ಮಾತನ್ನ ಯಾರು ಹೇಳ್ತಾರೆ ಮಕ್ಕಳೇ? ಈ ಮಾತನ್ನು ಸುಧಾಮ ಹೇಳಿದನು. ಯಾರಿಗೆ? ಈ ಮಾತನ್ನು ಸುಧಾಮನು ತನ್ನ ಹೆಂಡತಿಗೆ ಹೇಳಿದನು. ಯಾವಾಗ ಹೇಳ್ತಾನೆ ಮಕ್ಕಳೇ? ಸುಧಾಮನ ಹೆಂಡತಿ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಲು ಹೇಳಿದಾಗ ಈ ಮೇಲಿನ ಮಾತನ್ನು ಸುಧಾಮನು ತನ್ನ ಹೆಂಡತಿಗೆ ಹೇಳುವನು. ಎರಡನೆಯ ಮಾತು, ಹಸಿದಿರುವ ಮಕ್ಕಳಿಗೋಸ್ಕರವಾದರೂ ಹೋಗಿ ಕೇಳಿ. ಈ ಮಾತನ್ನ ಯಾರು ಹೇಳ್ತಾರೆ ಮಕ್ಕಳೇ? ಈ ಮಾತನ್ನು ಸುಧಾಮನ ಹೆಂಡತಿ ಹೇಳಿದಳು. ಯಾರಿಗೆ ಹೇಳ್ತಾಳೆ? ಈ ಮಾತನ್ನು ಸುಧಾಮನಿಗೆ ಹೇಳಿದಳು. ಯಾವಾಗ ಹೇಳ್ತಾಳೆ ಮಕ್ಕಳೇ? ಬಡತನವಿರುವ ಕಾರಣ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಿ ಎಂದು ಸುಧಾಮನ ಹೆಂಡತಿ ಹೇಳಿದಾಗ ಸುಧಾಮ ಬಡವನಾದವ ದೊಡ್ಡವರ ಮನೆಗೆ ಸಹಾಯ ಕೇಳಲು ಹೋಗಬಾರದು ಎಂದಾಗ ಸುಧಾಮನ ಹೆಂಡತಿ ಈ ಮೇಲಿನ ಮಾತನ್ನು ಹೇಳುವಳು.
ನಂತರ ಮೂರನೆಯ ವಾಕ್ಯ, ನನಗೆ ಗುರುಕುಲದ ಜೀವನ ನೆನಪಾಗುತ್ತದೆ. ಈ ಮಾತನ್ನು ಯಾರು ಹೇಳ್ತಾರೆ ಮಕ್ಕಳೇ? ಈ ಮಾತನ್ನು ಕೃಷ್ಣನು ಹೇಳುತ್ತಾನೆ. ಯಾರಿಗೆ ಹೇಳ್ತಾನೆ? ಈ ಮಾತನ್ನು ಸುಧಾಮನಿಗೆ ಹೇಳುತ್ತಾನೆ. ಯಾವಾಗ ಹೇಳ್ತಾನೆ ಮಕ್ಕಳೇ? ಸುಧಾಮನು ಕೃಷ್ಣನನ್ನು ಭೇಟಿಯಾಗಲು ಹೋದಾಗ ಸುಧಾಮನನ್ನು ಪ್ರೀತಿ ವಿಶ್ವಾಸದಿಂದ ಬರಮಾಡಿಕೊಂಡು, ನೀ ಬಂದು ನನ್ನ ಮನಸ್ಸಿಗೆ ತುಂಬ ಸಂತೋಷವನ್ನುಂಟು ಮಾಡಿದೆ ಎಂದು ಕೃಷ್ಣನು ಹೇಳುತ್ತಾ ಈ ಮೇಲಿನ ಮಾತನ್ನು ಹೇಳುವನು. ನಾಲ್ಕನೆಯ ಮಾತು, ನಿಮಗೂ ರೇಷ್ಮೆ ಬಟ್ಟೆ ಕೊಟ್ಟಿದ್ದಾರೆ. ಈ ಮಾತನ್ನು ಯಾರು ಹೇಳ್ತಾರೆ ಮಕ್ಕಳೇ? ಈ ಮಾತನ್ನು ಸುಧಾಮನ ಮಗ ಹೇಳಿದನು. ಯಾರಿಗೆ ಹೇಳ್ತಾನೆ? ಈ ಮಾತನ್ನು ಸುಧಾಮನಿಗೆ ಹೇಳಿದನು. ಯಾವಾಗ ಹೇಳ್ತಾನೆ ಮಕ್ಕಳೇ? ಸುಧಾಮನು ಕೃಷ್ಣನ ಬಳಿ ಸಹಾಯ ಕೇಳಲು ಹೋದಾಗ ಕೃಷ್ಣನು ಮಾಡಿದ ಸತ್ಕಾರದ ಮುಂದೆ ಕಷ್ಟವನ್ನು ಹೇಳಿಕೊಳ್ಳದೆ ಮನೆಗೆ ಮರಳಿದಾಗ ಗುಡಿಸಲಿನ ಮನೆ ಅರಮನೆಯಾಗಿತ್ತು. ಹೆಂಡತಿ ಮಕ್ಕಳು ರೇಷ್ಮೆ ಬಟ್ಟೆ ಒಡವೆಗಳನ್ನು ಧರಿಸಿದ್ದರು. ಅದನ್ನು ನೋಡಿ ಸುಧಾಮ ಆಶ್ಚರ್ಯಪಟ್ಟಾಗ ಇದೆಲ್ಲ ಶ್ರೀಕೃಷ್ಣನು ಮಾಡಿದ್ದು ಎಂದು ಹೇಳುತ್ತಾ ಈ ಮೇಲಿನ ಮಾತನ್ನು ಸುಧಾಮನ ಮಗ ಹೇಳಿದನು. ನಂತರ ಪಠ್ಯಪುಸ್ತಕದಲ್ಲಿ ನುಡಿಗಟ್ಟು, ಗಾದೆ ಮಾತುಗಳು ಹಾಗೂ ಒಗಟುಗಳ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳೇ, ಅವುಗಳ ಬಗ್ಗೆ ತಿಳಿಯಿರಿ. ಹಾಗಾದರೆ ಈ ಗದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.